ಆ ಕ್ಷಣದಲ್ಲಿ ಅವರು ಪಕ್ಕದಲ್ಲೇ ಸಿಕ್ಕಿದ್ರೆ ನನಗೆ ಅವ್ರನ್ನ ರಕ್ತ ಗಟಗಟ ಅಂತ ಹೀರಿ ಕುಡಿದು ಬಿಡ್ತಾ ಇದ್ನೋ ಏನೋ. ಯಾಕೆಂದರೆ ಒಂದು ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ ಅಂತಾರೆ. ಕುಮಾರಸ್ವಾಮಿಯವರು ಎಲ್ಲರಿಗೂ ಹಳ್ಳಿ ಹೆಣ್ಣು ಮಕ್ಕಳುಗಳ ಬಗ್ಗೆ ಮಾತಾಡಿದ್ದಾರೆ. ಹೌದು ಹೌದು ಸರ್, ಇದು ನಾನು ವಿಡಿಯೋ ನೋಡಿದಾಗ ನನಗೂ ಬೇಜಾರಾಯಿತು. ಆ ಕ್ಷಣದಲ್ಲಿ ಅವರು ಪಕ್ಕದಲ್ಲೇ ಸಿಕ್ಕಿದ್ರೆ ನನಗೆ ಅವ್ರನ್ನ ರಕ್ತ ಗಟಗಟ ಅಂತ ಹೀರಿ ಕುಡಿದು ಬಿಡ್ತಾ ಇದ್ನೋ ಏನೋ. ಯಾಕೆಂದರೆ ಒಂದು ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ ಅಂತಾರೆ ಹೆಣ್ಣು ಮಕ್ಕಳನ್ನ. ಒಂದೊಂದು ದೇವತೆಗಳಿಗೂ ಹೋಲಿಸ್ತಾರೆ ಹೆಣ್ಮಕ್ಳನ್ನ. ಹಾಗಿರುವಾಗ ಇವ್ರು ಈ ಮಾತು ಹೇಳ್ಬಾರ್ದು ಹೆಣ್ಮಕ್ಳುಗಳ ಬಗ್ಗೆ. ಹಿಂದೆ ಶ್ರೀರಾಮಚಂದ್ರ ಒಬ್ಬ ಹಗಸನ ಮಾತು ಕಟ್ಕೊಂಡು ಕೇಳಿಕೊಂಡು ಹೆಂಡ್ತಿನ ಕಾಡುಗೂಡ್ಸಿದ್ರಂತೆ. ಕುಮಾರಸ್ವಾಮಿಯವರು ಇವತ್ತು ಅವರು ಒಬ್ಬರ ಮೇಲೆ ಹೇಳಿದ್ರು ಅಗಸ ಅಗಸ ಅನ್ನೋರು. ಇವರು ಕುಮಾರಸ್ವಾಮಿಯವರು ಎಲ್ಲರಿಗೂ ಹಳ್ಳಿ ಹೆಣ್ಣು ಮಕ್ಕಳುಗಳ ಬಗ್ಗೆ ಮಾತಾಡಿದ್ದಾರೆ. ಅಗಸಂಗೂ ಕುಮಾರಸ್ವಾಮಿಗೂ ಏನು ವ್ಯತ್ಯಾಸ ಅಂತ ಅವ್ರೀಗ ಯೋಚನೆ ಮಾಡಲಿ. ಈಗ ಒಂದು ಜೊತೆಗೆ ಅಡ್ಡದಾರಿ ಹಿಡಿದಿದ್ದಾರೆ ಅಂತಂದರೆ ಏನು ಮಾಡಿದ್ದೀವಿ ನಾವು? ಅಡ್ಡದಾರಿ ಹಿಡ್ದಿದ್ದೀವಿ ಅಂತಂದರೆ ಗಂಡನ ಬಿಟ್ಟು ಇನ್ಯಾರನ್ನಾರು ಮಾಡ್ಕೊಂಡಿದ್ದೀವಿ, ಅದನ್ನು ತೋರಿಸ್ಕೊಡ್ಲಿ ಅವ್ರು ನಮಗೆ. ಒಂದು ಆ ಕೆಲಸನ ಇವ್ರು ಮಾಡಿದ್ದಾರೆ. ಒಂದು ಹೆಂಡ್ತಿ ಇಟ್ಕೊಂಡು ಇನ್ನೊಂದು ಹೆಂಡ್ತಿ ಮದುವೆ ಮಾಡ್ಕೊಂಡಿರೋದು ಇವರು. ಆದರೆ ಬೇರೆ ಹೆಣ್ಮಕ್ಳು, ಹಳ್ಳಿ ಜನ ಹೆಣ್ಮಕ್ಳುಗಳಿಗೆ ಹಿಂಗೆ ಹೇಳಿದಾಗ ಅವ್ರ ಗಂಡಂದ್ರು ಅವ್ರು ಏನು ಮಾಡಬೇಕು? ಹನುಮಾನ ಗಂಡಂದ್ರು ಇದ್ದಾಗ ಹೆಂಡ್ತಿನ ಬಿಡ್ತಾರೆ, ಇಲ್ಲ ಡಿವೋರ್ಸ್ ಕೊಡ್ತಾರೆ. ಆಗ ಸಂಸಾರ ಬೀದಿ ಪಾಲಾಗುತ್ತೆ. ಈ ಮಾತನ್ನು ಒಂದು ಮಾತು ಹಾಡಬೇಕಾದ್ರೆ 10 ಹ್ಯಾಂಗಲಲ್ಲಿ ಯೋಚನೆ ಮಾಡಬೇಕು ಸರ್. ಅಷ್ಟು 10 ಹ್ಯಾಂಗಲಲ್ಲಿ ಯೋಚನೆ ಮಾಡಿ ಒಂದು ಡಿಸಿಷನ್ ತೊಗೊಂಡು ಮಾತಾಡಬೇಕು. ಇದು ಬಾಯಿಗೆ ಬಂದಿದ್ದು ಹೊರಗಡೆ ಉಗುಳು ಬಿಡೋಣ ಅನ್ನೋಷ್ಟು ಮಾತಾಡಿದ್ರೆ ತಪ್ಪು ಸರ್. ಇವರೊಬ್ಬರು ಶಾಸಕರಾಗಿ ಗೆದ್ರಲ್ವ, ಓಟ್ ತಗೊಳ್ಳುವಾಗೆಲ್ಲ ಬಂದು ಹಳದು ಕಣ್ಣೀರು ಹಾಕಿ ಇವ್ರ ಕಣ್ಣೀರಿಗೆ ಕರಗಿದ್ದು ಹೆಣ್ಣುಮಕ್ಳು ಸರ್. ಯಾಕೆ ಅಂತಂದರೆ ಹೆಂಗರಳಿರೋದು ಹೆಣ್ಮಕ್ಳುಗಳಿಗೆ. ಅವ್ರು ಹೆಣ್ಮಕ್ಳು ಹೆಂಗರಳಿಂದ ಅಯ್ಯೋ ಪಾಪ ಅಳ್ತಾ ಇದ್ದಾರಲ್ಲ, ಗೆಲ್ಸೋಣ ಅವ್ರನ್ನ ಅಂತ ಓಟ್ ಹಾಕಿ ಗೆಲ್ಸಿದ್ರಲ್ಲ. ಇವ್ರು ಶಾಸಕರಾದ ಮೇಲೆ ಚನ್ನಪಟ್ಟಣಕ್ಕೆ ಬಂದು ಜನಗಳ ಕುಂದು ಕೊರತೆಗಳು ಏನಿದೆ ಅಂತ ಕೇಳಿದಾರಾ? ಕೇಳಿಲ್ಲ.
ಎಲ್ಲ ಒಂದ್ ಕಡೆ ಮೇಡಮ್, ಅವ್ರ ಹೇಳಿಕೆಯಲ್ಲಿ ಒಂದಷ್ಟು ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ ಅಂದ್ರೆ ಎಲ್ಲ ಒಂದು ಒಳ್ಳೆ ಉದ್ದೇಶಕ್ಕೆ ಹೇಳಿರ್ಬೋದಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ದುಡಿಯುವಂತ ಹೆಣ್ಮಕ್ಳು ಇವತ್ತು ಯಾವ್ದೋ ಕಾಂಗ್ರೆಸ್ ಸರ್ಕಾರ ಒಂದಷ್ಟು ಹಣ ಕೊಡ್ತಿದೆ ಅಂದ್ಬಿಟ್ಟು ಮನೇಲೆ ಕೂತಿರುವಂತದ್ದು ಅವ್ರು ಅಬ್ಸರ್ವ್ ಮಾಡಿ ಹೇಳಿರ್ಬೇಕಲ್ವಾ?
ಹ್ಞೂ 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 ಸರ್, ಒಂದು ನಾನು ಅಲ್ಲಿಗೆ ಬರ್ತೇನೆ. ದುಡಿಯುವಂಥ ಹೆಣ್ಮಕ್ಳುಗಳು ಇದ್ದಾರೆ, ಅವರು ತಗೊಳ್ತಾ ಇದ್ದಾರೆ 2000. ಮನೆಯಲ್ಲಿರುವಂಥ ಹೆಣ್ಮಕ್ಳುಗಳು ಅವರು ತಗೊಳ್ತಾ ಇದ್ದಾರೆ 2000. ಯಾಕೆ ಅಂತಂದರೆ ಇವತ್ತು ನಾನು MA in political science ಮಾಡಿದ್ದೀನಿ, ನಾನು ದುಡಿತೀನಿ, ನನಗೂ 5 ಭಾಷೆ ಬರುತ್ತೆ, ನನಗೂ ಒಂದು ಕೆಲಸ ಕೊಡಲಿ ಅವರು, ನಾನು ಕೆಲಸ ಮಾಡ್ತೀನಿ. ಆವಾಗ 2000 ನನಗೆ ಬೇಡ ಸರ್, ಇನ್ನೂ ಬಡವರಿಗೆ ಕೊಡಿ ಅಂತಂದ್ಬಿಟ್ಟು ನಾನು ಸಿದ್ದರಾಮಯ್ಯ ಅವ್ರಿಗೆ ಆಗಲಿ, DK Shivakumar ಸರ್ಗೆ ಆಗಲಿ ನಾನು ಹೇಳಬಲ್ಲೆ. ಯಾಕೆ ಅಂತಂದರೆ ಈಗ ನನ್ನ ಒಬ್ಬಳು, ಏಕೆಂದರೆ ನನಗೆ 50 ವರ್ಷ ಆದ ದಾಟಿದ್ದೀನಿ, ನನಗೆ ಯಾರೂ ಕೆಲಸ ಕೊಡಲ್ಲ. ಈಗ ಕೆಲಸ ಕೊಡಲಿಲ್ಲ ಅಂತ ಕೊಡಲ್ಲ ಅಂದಾಗ ನನ್ನ ಜೀವನ ನಡೆಯೋದು ಹೇಗೆ ಸರ್? ಜೀವನ ನಡಿಬೇಕು ಅಂದರೆ ದುಡಿಬೇಕು, ದುಡಿಲಿಕ್ಕೆ ಹಣ ಇಲ್ಲ, ಇದು ಕೆಲಸ ಸಿಗ್ತಾ ಇಲ್ಲ. ಕೆಲಸ ಸಿಗ್ತಾ ಇಲ್ಲ ಅಂದ ಕ್ಷಣಕ್ಕೆ ನಾವು ಅಡ್ಡದಾರಿ ಹಿಡಿಲಿಲ್ಲ.
ಇವ್ರು ಕೊಡ್ತಾ ಇರೋ ದುಡ್ಡಲ್ಲಿ ನಾನು ಒಬ್ಳು ವಿಡೋ, ನನಗೆ ಗಂಡ ಇಲ್ಲ, ಗಂಡು ಮಕ್ಕಳಿಲ್ಲ, ಇಬ್ಬರು ಹೆಣ್ಮಕ್ಳಿದ್ರು ಮದುವೆ ಮಾಡಿ ಕಳಿಸಿದ್ದೀನಿ. ಈಗ ನಾನು ಹಳೆಯ ಹೆಣ್ಮಕ್ಳ ಹತ್ರ ಕೈ ಒಡ್ಬೇಕಾಗಿತ್ತು. ನಾನೊಬ್ಳು ಸ್ವಾಭಿಮಾನಿ ಸರ್, ದುಡಿದು ಜೀವನ ಮಾಡಬೇಕು, ಒಬ್ಬರ ಹತ್ರ ಭಿಕ್ಷೆ ಬೇಡಿ ಜೀವನ ಮಾಡಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡವಳು ನಾನು. ಅವ್ರು ಕೊಡೋ ಸರ್ಕಾರ ನನ್ನೊಬ್ಳಿಗೆ ಕೊಡ್ತಾ ಇಲ್ಲ, ಅವರು ಸಿದ್ದರಾಮಯ್ಯ ಸರ್ಕಾರ ನನ್ನೊಬ್ಳಿಗೆ ಕೊಡ್ತಾ ಇಲ್ಲ 2000 ಎಲ್ಲ ಹೆಣ್ಮಕ್ಳಿಗೂ ಸಿಗ್ತಾ ಇದೆ. ಹಾಗಾಗಿ ಅದನ್ನು ತಗೊಂಡು ಉಪಯೋಗಿಸ್ಕೊಂಡು ನಾನು ಜೀವನ ಮಾಡ್ಕೊಳ್ತಾ ಇದ್ದೀನಿ. ನಾನು ಊಟ ತಿಂಡಿ ನೋಡ್ಕೊಳ್ತಾ ಇದ್ದೀನಿ, ಮಾತ್ರೆ, ನನಗೂ ಶುಗರ್ ಇದೆ, ಮಾತ್ರೆ ತೊಗೊಳ್ತಾ ಇದ್ದೀನಿ, ನನ್ನ ಜೀವನಗಳು ನೋಡ್ಕೊಳ್ತೀನಿ. ಹೆಣ್ಮಕ್ಳು ಮನೆಗೆ ಬಂದಾಗ ಅವ್ರಿಗೂ ಕೂಡ ಸತ್ಕಾರ ಮಾಡಿ ಕಳಿಸ್ತೀನಿ. ಯಾಕೆಂದರೆ ಒಂದು ತಾಯಿ ಮನೆ ಅಂತ ಹೆಣ್ಮಕ್ಳು ಬಂದರೆ ತಾಯಿ ಆದವಳು ಅವ್ರಿಗೆ ನೋಡ್ಕೊಳ್ಬೇಕು, 2 ದಿನ ಆದರೂ ಸಂತೋಷವಾಗಿ ನೋಡಿ ಕಳಿಸ್ಬೇಕು, ಅದನ್ನು ಮಾಡ್ತಾ ಇದ್ದೀನಿ. ಹಂಗಂತ ಅಂದ್ಬಿಟ್ಟು ನಿರುದ್ಯೋಗಿಗಳು ಅಂತ ಅಂದ್ಬಿಟ್ಟು ಓದಿರೋರಿಗೆಲ್ಲ ಕೆಲಸ ಕೊಡಿಸ್ಲಿ ಸರ್. ಇವರು ಅಡ್ಡದಾರಿ ಯಾರು ಯಾಕೆ ಹಿಡಿತಾರೆ? ಸರಿ, ಅಡ್ಡದಾರಿ ಹಿಡಿದಿರೋ ಅಂಥವ್ರನ್ನ ಪ್ರೂಫ್ ಕೊಡಲಿ ಇವರು, ತೋರಿಸ್ಲಿ. ಯಾಕೆ ಅಂತಂದರೆ ನಾನೊಬ್ಳು ವಿದ್ಯಾವಂತೆಯಾಗಿ ಈ ಮಾತು ಕೇಳ್ತಾ ಇದ್ದೀನಿ, ತಪ್ಪು ಈ ಮಾತು ಹೇಳಿರೋ ತಪ್ಪು ಸರ್. ಅವರು
ಒಟ್ಟಿನಲ್ಲಿ ಅವ್ರ ಹೇಳಿಕೆನ ನೀವು ಖಂಡಿಸ್ತೀರಾ?
ಖಂಡಿಸ್ತೀವಿ ಸರ್. ಅವ್ರು ಇದಕ್ಕೆ ಅಪಾಲಜಿ ಕೇಳಲೇಬೇಕು ಸರ್. ಯಾಕೆ ಅಂತಂದರೆ ಇವತ್ತು ಅವತ್ತು ಆ ಶ್ರೀರಾಮಚಂದ್ರನೇ ಅಂತ, ಶ್ರೀರಾಮಚಂದ್ರ ದೇವರು ಅಂತ ಕೈ ಮುಗಿತೀವಿ ಇವತ್ತು, ಅಂಥ ವ್ಯಕ್ತಿನೇ ಹೆಂಡ್ತಿನ ಕಾಡುಗೊಡಿಸ್ಬಿಟ್ರು ಅಗಸನ ಮಾತು ಕೇಳಿಕೊಂಡು. ಇವರು ಕುಮಾರಸ್ವಾಮಿಯವರು ಇಡೀ ಒಂದು ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಿದರೆ ಏನೋ ಇರ್ಬೋದು, ಸಮಥಿಂಗ್ is there ಅಂತ ಹೇಳ್ಬೋದು. ಇವ್ರು ಮಾತಾಡೋದು ಆಲ್ ಹೆಣ್ಮಕ್ಳು ಎಲ್ಲ ದೇಶದಾದ್ಯಂತ ಹೆಣ್ಮಕ್ಳುಗಳಿಗೂ ಅನ್ವಯಿಸುತ್ತೆ ಈ ಮಾತು. ಯಾರು ಏನು ತಪ್ಪು ಮಾಡಿದ್ದಾರೆ ಅದನ್ನು ಪ್ರೂಫ್ ಸಮೇತ ಕೊಡಲಿ ಸರ್. ಯಾಕೆಂದರೆ ಇವ್ರು ಮಾಡಿರೋದು ತಪ್ಪು. ಇಲ್ಲಿ ಈಗ ಚನ್ನಪಟ್ಟಣ ಗೆದ್ರು, ರಾಮನಗರ ಗೆದ್ರು ಏನು ಮಾಡಿದ್ರು, ಚನ್ನಪಟ್ಟಣ ಗೆದ್ರು ಏನು ಮಾಡಿದ್ರು, ಈಗ ಮಂಡ್ಯಾಗ ಹೋಗಿದ್ದಾರೆ, ಅಲ್ಲಿ ಏನು ಮಾಡೋದು ಹಬ್ಬಾಗ್ತಾರೆ ಇವರು ಸರ್? ಹಾಂ, ಈಗ ಅವರು ನಮ್ಮ ಹೆಣ್ಮಕ್ಳುಗಳ ಬಗ್ಗೆ ಮಾತಾಡೋಕ್ಕೆ ಅವ್ರಿಗೆ ರೈಟ್ಸ್ ಇದೆ. ಹಾಂ, ಅವ್ರು ಏನಾರ ಸಾಕ್ತಾ ಇದ್ದಾರಾ? ಇವರಾದ್ರೂ ಇಷ್ಟಾದರೂ ಕೊಡ್ತಾ ಇದ್ದಾರಲ್ಲ, ಅವ್ರ ಸರ್ಕಾರ ಇದ್ದಾಗ ಏನು ಮಾಡಿದ್ದಾರೆ ಸರ್? ಏನು ಕೊಟ್ಟಿದ್ದಾರೆ ಅವ್ರ ಸರ್ಕಾರ ಇದ್ದಾಗ? ಇದನ್ನು ನಾನು ಕೇಳ್ತೀನಿ ಸರ್.
ಅಲ್ಲ, ಅವರು ಒಂದ್ ಕಡೆ ಹೇಳ್ತಾರಲ್ಲ, ನಾವು ಈ ಶಕ್ತಿ ಸಂಘಗಳ ಸಾಲ ಮನ್ನಾ ಮಾಡ್ದೋ.
ಸರ್, ಒಂದು ನಾನು ಆ್ಯಕ್ಚುಲಿ ದಳಕ್ಕೆ ಓಟೇ ಆಗ್ತಿರ್ಲಿಲ್ಲ ಸರ್. ಅವ್ರು ಯಾವಾಗ ಶ್ರೀಶಕ್ತಿ ಸಂಘಗಳೆಲ್ಲ ಮನ್ನಾ ಮಾಡ್ತೀವಿ ಅಂತಂದಾಗ ಆ ಹಿಂದೆ 5 ವರ್ಷದ ಹಿಂದೆ ಅವರಿಗೆ ನಾನು ಓಟ್ ಹಾಕಿದ್ದೀನಿ ಸರ್. ಓಟ್ ಹಾಕಿ ಜನಗಳಿಗೆ ನಾನೇ ಟ್ರೀಟ್ ಕೊಡಿಸಿದ್ದೀನಿ. ನಮ್ಮ ಸಂಘದೆಲ್ಲ ಲೋನೆಲ್ಲ ಸಹ ಮನ್ನಾ ಆಗುತ್ತೆ ಅನ್ನೋ ಒಂದು ಖುಷಿಯಿಂದ ನಾನೇ ಟ್ರೀಟ್ ಕೊಡಿಸಿದ್ದೀನಿ, ಐಸ್ ಕ್ರೀಮು ಜ್ಯೂಸ್ ಎಲ್ಲ ಕೊಡಿಸಿದ್ದೀನಿ. ಆದರೆ ಅದು ಕೂಡ ಮನ್ನಾ ಆಗಿಲ್ಲ. ಈಗಲೂ ಕೂಡ ಕುಮಾರಸ್ವಾಮಿ, ಅನಿತಾ ಕುಮಾರಸ್ವಾಮಿಯವರು ಸಂಘ ಅಲ್ಲ, ಮನ್ನಾ ಆಗುತ್ತೆ ಕುಮಾರಸ್ವಾಮಿ ಅವ್ರು ಗೆದ್ದರೆ ಶ್ರೀಶಕ್ತಿ ಸಂಘದವ್ರು ಬ್ಯಾಂಕ್ನಲ್ಲಿ ಎಷ್ಟು ಬೇಕಾದ್ರೂ ಸಾಲ ತಗೊಳ್ಳಿ, ಮನ್ನಾ ಆಗ್ಬಿಡುತ್ತೆ ಅಂತಂದರು. ಅವ್ರ ಮಾತು ಕಟ್ಕೊಂಡು ಹೋಯ್ದು ಅಂದರೆ ಏನಾಗುತ್ತೆ ಸರ್? ಒಬ್ಬರು ಅನ್ಎಜುಕೇಟೆಡ್ ಥರ ಮಾತಾಡಿದಾರಲ್ಲ ಮೇಡಮು, ಇದು ತಪ್ಪಲ್ವ ಸರ್? ಹೋಗಲಿ, ಅವ್ರು ಇಷ್ಟೆಲ್ಲ ಹೆಣ್ಮಕ್ಳ ಬಗ್ಗೆ ಮಾತಾಡಿದ್ರಲ್ಲ DK ಇವರು ಕುಮಾರಸ್ವಾಮಿ ಅವರು, ಅವ್ರ ಬಗ್ಗೆ ನಾವು ಏನಾದರೂ ಸಿಂಗ್ಯುಲರ್ ಆಗಿ ಏನೂ ಮಾತಾಡಿಲ್ಲ ನಾವು. ಯಾಕೆಂದರೆ ಅವರೊಬ್ಬ ಶಾಸಕರು, ಹಾಂ, ಶಾಸಕರಾಗಿ ಈ ಮಾತು ಆಡಬಾರ್ದಾಗಿತ್ತು, ಆಡಿದ್ದಾರೆ. ಇದಕ್ಕೆ ಅವ್ರ ಅಪಾಲಜಿ ಕೇಳಲೇಬೇಕು. ಒಂದು ಕೇಳಲಿಲ್ಲ ಅಂತಂದರೆ ಇದು ಇನ್ನೂ ರೊಚ್ಚಿಗೆ ಹೇಳ್ತಾರೆ ಸರ್. ಹೆಣ್ಣು ಮಕ್ಕಳುಗಳನ್ನ ಎಲ್ಲ ಕಡೆಯಿಂದನೂ ರೊಚ್ಚಿಗೆ ಏಳಿಸ್ತೀವಿ ಸರ್. ಯಾಕೆಂದರೆ ನಮಗೆ ಏನು ಬೇಕಾದರೂ ಅವ್ರು ತೊಂದರೆ ಕೊಟ್ಟರು ಎದುರ್ಕೊಳ್ಳಲ್ಲ ಸರ್. ಯಾಕೆ ನಾನು ಇರೋದು ಒಬ್ಬಳು, ಜೀವ ಹೋಗೋದೇ ಒಂದು ಸಾರಿ ಸರ್ ಜೀವನದಲ್ಲಿ.
ಒಂದು ಹೈಲೈಟ್ ಆಗಿರುತ್ತೆ, ಇವ್ರ ಕಡೆಯಿಂದ ಜೀವ ಹೋಗುತ್ತಾ, ಅದಕ್ಕೂ ರೆಡಿ. ಆಗ ಬೇರೆ ಪಕ್ಷದವ್ರು ಕೇಳೇ ಕೇಳ್ತಾರೆ, ನಿಯತ್ತಾಗಿರೋಂಥ ವ್ಯಕ್ತಿಗಳು, ಈ ಒಬ್ಬ ಮಹಿಳೆಗೆ ಯಾರು ಇಲ್ಲ ಅನಾಥೆ, ಈತ ಇವರು ಕೇಳಿದ್ದಕ್ಕೆ ಇವ್ರಿಗೆ ಹಿಂಗೆ ಮಾಡಿದ್ರು ಅಂತ ತೊಂದರೆ ಮಾಡಿದ್ದಾರೆ ಅಂತ ಜನ ರುಚಿಗೆ ಹೇಳ್ತಾರೆ. ಆಗ ನನಗೆ ಯಾರು ಇಲ್ಲ ಅನಾಥೆ ಅಂತ ನಾನು ತಿಳ್ಕೊಂಡಿದ್ದೆ, ಇವತ್ತು ನನಗೆ ಒಂದು ತುಂಬ ದೊಡ್ಡ ಬಳಗ ಇದೆ ಅಂತ ತಿಳ್ಕೊಳ್ತೀನಿ. ಕುಮಾರಸ್ವಾಮಿ ಅವ್ರು ಮಾತಾಡಿದ್ದು ತಪ್ಪು ಸರ್, ಇದನ್ನು ನಾನು ಖಂಡಿಸ್ತೀನಿ. ಇದಕ್ಕೆ ಅವರು ಅಪಾಲಜಿ ಕೇಳಲೇಬೇಕು.